ಸರ್, ಕನ್ನಡದ ಫೇವ್ರೇಟ್ ಹೀರೋ?
<laughs> ಭಾಳ ಟಫ್ ಕ್ವೆಶ್ಚನ್, ಬಟ್ ನಮ್ಮ ತಾತ ಸರ್, ನೋ ಡೌಟ್.
ಹೀರೋಯಿನ್?
ಯಾ, ಇದು ಟಫ್ ಕ್ವೆಶ್ಚನ್. ಭಾಳ ಜನ ಇದ್ದಾರೆ ಸರ್.
Okay.
ನಮ್ಮ ತಾತ ಅಂತ ಭಾಳ ಈಸಿಯಾಗಿ ಹೇಳ್ಬಿಟ್ಟೆ ನಾನು.
ಓಕೆ,
ಅಂದರೆ ಆ ಕಾಲದಿಂದನೂ ನಾವು ನೋಡಬೇಕಾಗತ್ತೆ.
ಹೌದು.
ನನಗೆ ಹೀರೋಯಿನ್ ಅಂದರೆ ನಮ್ಮ ತಾತನ ಜೊತೆ ಪೇರೆ ಜಯಂತಿ ಮೇಡಮ್ ಇರ್ಬೋದು, ಭಾರತಿ ಅಮ್ಮ ಇರ್ಬೋದು.
ಓಕೆ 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 ಸೊ ಒಂದು ಹೆಸರು ಹೇಳೋಕ್ಕಾಗಲ್ಲ.
I think ಸ್ವಲ್ಪ ಬಯಾಸ್ಟಾಗಿ ಹೇಳಿದ್ರೆ ನನಗೆ ಬಿ ಸರೋಜಾದೇವಿ ಅವರು. ನನಗೆ ಅಮ್ಮ ಅವ್ರ ಪೇರ್ ಪೇರಿಂಗ್ ನಮ್ಮ ತಾತನ ಜೊತೆ ನಂಗೆ ತುಂಬ ಇಷ್ಟ.
ಸೊ ಆಲ್ ಟೈಮ್ ಫೇವ್ರೇಟ್ ಥರ. ಓಕೆ
ಅವರು ಶ್ರೀನಿವಾಸ ಕಲ್ಯಾಣ ಅಲ್ಲಿ ಶ್ರೀನಿವಾಸ ಸಾರಿ ವಿಷ್ಣು ಲಕ್ಷ್ಮಿ ಅವ್ರದ್ದು ಪೇರಿಂಗ್ ಇದೆಯಲ್ಲ, ಅದು ತುಂಬ ಇಷ್ಟ.
ಓಕೆ ಹ್ಞೂ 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 ಹ್ಞೂ
ಸೊ ಸರೋಜಾದೇವಿ ಅವರು.
Sir, villain comedian?
Sir villain ಅಷ್ಟೇ ಭಾಳ ಭಾಳ ಘಟಾನ್ಘಟಿಗಳಿದ್ದಾರೆ.
ಹ್ಞೂ
ಎರಡು ಹೆಸರು ಹೇಳ್ಬಿಡ್ತೀನಿ ಸರ್, ಯಾಕಂದರೆ ಅವರಿಬ್ಬರು ನಮ್ಮ ತಾತನ ಜೊತೆ ಜಾಸ್ತಿ ಪಾರ್ಟ್ ಮಾಡಿದ್ದಾರೆ.
okay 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 okay
Vajramuni ಅವರು, ತೂಗುದೀಪ ಶ್ರೀನಿವಾಸ ಅವರು.
super. Okay sir, actually ಕನ್ನಡದ favourite director, favourite producer?
Producer no doubt sir, ನಮ್ಮ ಅಜ್ಜಿನೇ. ಅದು ಅಂದರೆ ನಾ ಒಂದು ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೀನಿ ಸರ್.
ಹೌದೌದೌದು ಹೌದು.
ನನಗೆ ಹಂಡ್ರೆಡ್ ಪರ್ಸೆಂಟ್ ಫ್ಯಾಕ್ಚುಲಿ ಗೊತ್ತಿಲ್ಲ, but as a female producer ಇಡೀ ವರ್ಲ್ಡಲ್ಲೇ ಅಷ್ಟು ಮೂವಿ ತೆಗ್ದಿರೋದು ಅವರೇ ಅವರೇ ಅಂತ ನಾನು ತುಂಬ ಜನ ನನಗೆ ಹೇಳಿದ್ದಾರೆ.
ಸಿನಿಮಾ ಪ್ರೊಡ್ಯೂಸ್ ಮಾಡಿರೋದು ಓನ್ಲಿ ಅವ್ರ ಅವ್ರ ಹೆಸರಲ್ಲಿ ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ ಸರ್.
ಹೌದು ಹೌದು.
ಹೌದು
ಡೈರೆಕ್ಟ್ರು ಅಗೇನ್ ಭಾಳ ಟಫ್ ಕ್ವಶನ್ ಸರ್. ತುಂಬ ಜನ ಇದ್ದಾರೆ, ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಸ್ಕೇಲಲ್ಲಿ ಸಿನಿಮಾಗಳು ಮಾಡಿದ್ದಾರೆ.
ಹೌದೌದು.
ತುಂಬ ಹಳಬ್ರು ನನಗೆ ಅವರು, ನಾನಿನ್ನೂ ಅವ್ರ ಜೊತೆ ನೋಡಿ ಅಟ್ಲೀಸ್ಟ್ ಫಿಸಿಕಲಾಗಿ ನೋಡದೇ ಇರೋದ್ರಿಂದ ನನಗೆ ಅಷ್ಟು ಐಡಿಯಾ ಇಲ್ಲ.
ಹ್ಞೂ
ಆಮೇಲೆ ವಿಜಯ್ ರೆಡ್ಡಿ ಅವರು ಸಾಕಷ್ಟು ಸಿನಿಮಾಗಳು ನಮ್ಮ ತಾತಂದು, ಮಯೂರ, ನಾನಿನ್ನ ಮರೆಯಲಾರೆ, ಹುಲಿಯ ಹಾಲಿನ ಮೇವು, ಸಾಕಷ್ಟು.
ಹ್ಞೂ ಹ್ಞೂ ಹೌದೌದು. ಓಕೆ,
ಆಮೇಲೆ ಭಕ್ತ ಅಂಬರೀಷ ಕೂಡ ವಿಜಯ್ ರೆಡ್ಡಿ ಅವರೇ ಡೈರೆಕ್ಟ್ ಮಾಡಬೇಕಾಗಿತ್ತು.
ವಿಜಯ್ ರೆಡ್ಡಿ ಸರ್. ಹೌದೌದು.
ಆಮೇಲೆ ನಮ್ಮ ವಿ ಸೋಮಶೇಖರ್ ಅವರು, one of my favourite movie Shankar Guru, ಆಮೇಲೆ ಬಂಗಾರದ ಪಂಜರ, ಇದನ್ನು ಡೈರೆಕ್ಟ್ ಮಾಡಿದವರು.
Okay okay. ಹ್ಞೂ ಹ್ಞೂ
ಆ್ಯಂಡ್ ನಮ್ಮ ತಾತಂದು one of my all time favourite movies Bhagyada Lakshmi Baramma.
Babu, ಹೌದು.
ನನ್ನ ಪ್ರಕಾರ my most favourite comedy movie, one of the best comedy movies made ಅಂತ ನನ್ನ ಒಪಿನಿಯನ್. ಸಿಂಗೀತಂ ಸರ್.
ಓಕೆ, ಸೊ ಒಂದು ಹೆಸರು ಹೇಳೋಕ್ಕಾಗಲ್ಲ, ಆಗೋದೇ ಇಲ್ಲ.
ಇನ್ನು ಆಗೋದೇ ಇಲ್ಲ ಸರ್, ನಾ ಹೇಳಿದ್ನಲ್ಲ.
ನಿಮ್ಮ ಡಿಕ್ಷನರಿ ಪ್ರಕಾರ ಲೀಸ್ಟ್ ಇದೆ.
ಇಲ್ಲ, ಅದು ಚಾಯ್ಸ್ ಮಾಡೋದು ಕಷ್ಟ ಸರ್. ಆ್ಯಂಡ್ ಚಾಯ್ಸ್ ಮಾಡೋದು ನ್ಯಾಯನೂ ಅಲ್ಲ ಅಂತ ನನ್ನ ಅನಿಸಿಕೆ.
ಓಕೆ ಓಕೆ
ಯಾಕಂದರೆ ಒಂದೊಂದ್ಸಲಿ ಆ ಸಿನಿಮಾ ಒಂದು ಒಂದೊಂದು ಟೈಮ್ಗೂ ಬೇರೆ ಬೇರೆ ರೀತಿ ಇಂಪ್ಯಾಕ್ಟ್ ಆಗಿರುತ್ತೆ. ಸೊ ಆದ್ದರಿಂದ
ಓಕೆ ಸರ್, ನಿಮಗೆ ಯಾವ ಥರ ಕ್ಯಾರೆಕ್ಟರ್ ಮಾಡೋದಕ್ಕೆ ತಾತಂದು ನಿಮಗೆ ಕೊಟ್ಟರೆ ಎಕ್ಸೈಟ್ಮೆಂಟಾಗಿ ನಾನು ಮಾಡ್ತೀನಿ,
ನನಗೆ ಮೊದಲಿಂದನೂ ನಮ್ಮ ತಾತಂದು ಮೈಥಲಾಜಿಕಲ್ ಹಿಸ್ಟಾರಿಕಲ್ ಮೂವೀಸ್ ನೋಡಿದ್ರೆ ತುಂಬ ಇನ್ಸ್ಪೈರ್ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ನನಗೆ ಐದರ್ ಮೈಥಲಾಜಿಕಲ್ ಇಲ್ಲ ಹಿಸ್ಟಾರಿಕಲ್ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ತುಂಬ ಇಷ್ಟ.
ಹ್ಞೂ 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 ಹ್ಞೂ
ಅದರಲ್ಲಿ ನಮ್ಮ ತಾತಂದು ಪ್ರಹ್ಲಾದ ನನಗೆ ಭಾಳ ಇಷ್ಟ ಸರ್.
ಓಕೆ ಓಕೆ ಓಕೆ
ಯಾಕಂದರೆ ನೆಗೆಟಿವ್ ಕ್ಯಾರೆಕ್ಟ್ರು ಅವರು ಮಾಡಿದ್ದು ಜಾಸ್ತಿ ಮಾಡಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ರೀಸೆಂಟ್ ಟೈಮ್ಸಲ್ಲಿ ಅಂದರೆ ಲಾಸ್ಟ್ ಲಾಸ್ಟಲ್ಲಿ ಮಾಡಿಸಿದ ಭಕ್ತ ಪ್ರಹ್ಲಾದ ಭಾಳ ಅಂದರೆ.
ಸರ್, ಸಿನಿಮಾದಲ್ಲಿ ಯಾವ ಡಿಪಾರ್ಟ್ಮೆಂಟ್ ನಿಮ್ಗೆ ಸಿಕ್ಕಾಪಟ್ಟೆ ಇಷ್ಟ?
ಹಾಂ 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 ಕರೆಂಟ್ಲಿ ಈಗ ನಾನು ಆ್ಯಕ್ಟಿಂಗ್ ಶುರು ಮಾಡಿರೋದ್ರಿಂದ I would say acting sir.
Actor. So acting ಬಿಟ್ಟು, ಆ್ಯಕ್ಟಿಂಗ್ನ ಬಿಟ್ಟು,
ಒಂದು ನಿಮಿಷ ಒಂದು ನಿಮಿಷ. ಹೌದಾ, ಓಕೆ, ಸಾರಿ ಸಾರಿ. ಹಾಂ
ಓಕೆ, ಆ್ಯಕ್ಟಿಂಗ್ನ ಬಿಟ್ಟು.
ಹಾಂ direction sir.
Okay sir, acting ಕೆರಿಯರ್ನ ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತೊಗೊಂಡಿದ್ದೀರಾ ಸರ್ ಇನ್ನು ಮುಂದೆ?
ಸರ್ ನನಗೆ ಆಸೆ ಇರೋದು
ಹ್ಞೂ
ನಾನು ಬ್ಯುಸಿಯಾಗಿ ಬ್ಯುಸಿ ಆಗ್ಬೇಕು ಸರ್ ಇಂಡಸ್ಟ್ರಿಯಲ್ಲಿ, ಆ್ಯಸ್ ಅನ್ ಆ್ಯಕ್ಟರ್ ಬ್ಯುಸಿ ಆಗಬೇಕು.
ಹ್ಞೂ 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 ಹ್ಞೂ
ಆ್ಯಂಡ್ ಥ್ಯಾಂಕ್ಫುಲಿ ನನ್ನ ಫ್ಯಾಮಿಲಿಯ ಒಂದು ಅವ್ರು ಕ್ರಿಯೇಟ್ ಮಾಡಿರೋ ಒಂದು ಗುಡ್ವಿಲ್ಗೆ ನನಗೆ ಮೊದಲನೇ ಸಿನಿಮಾ ಬರೋಕ್ಕೆ ಮುಂಚೆನೇ ಒಂದಷ್ಟು ಜನ young energetic and very enthusiastic directors ನನಗೆ ಸಾಕಷ್ಟು ಡಿಫ್ರೆಂಟ್ ವೆರೈಟಿ ಕತೆಗಳು ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ನನಗೆ ಕತೆ ಹೇಳಿರೋ ಪ್ರತಿಯೊಬ್ಬರ ಸಿನಿಮಾನೂ ನಾನು ಮಾಡಬೇಕು ಅನ್ನೋ ನನಗೆ ಆಸೆ ಇದೆ ಸರ್.
ಹ್ಞೂ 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 ಹ್ಞೂ
ಬಟ್ ಎಲ್ಲದೂ ನಿಮಗೆ ಗೊತ್ತು, ಪ್ರೋಸೆಸ್ ಇದೆ, ಆ ಪ್ಲ್ಯಾನಿಂಗ್ ಆಗಬೇಕು, ಪ್ರೊಡಕ್ಷನ್ ಪ್ಲ್ಯಾನ್ ಆಗಬೇಕು.
ಹ್ಞೂ ಪ್ರೋಸೆಸ್ ಇರುತ್ತೆ. ಎಸ್, ಕೂಡ್ ಬರಬೇಕು. ಹೌದು.
ಕೆಲವರು ಇನ್ನು ನಮಗೆ ಪ್ರೊಡ್ಯೂಸರ್ಗಳು ನಮಗೆ ಸಿಕ್ಕಿಲ್ಲ, ಆ ಓಡಾಟದಲ್ಲೂ ನಾವು ಇದ್ದೀವಿ.
Okay okay ಓಕೆ
ಇದನ್ನು ನಾನು ಮುಂದೆ ಒರೆಸ್ಬೇಕು, ಮುಂದುವರ್ಸ್ಬೇಕು ಅಂದರೆ ನನ್ನ ಕೈಲಿ ಆಗೋವರೆಗೂ, ಜನಕ್ಕೆ ನಾನು ಕೇಪಬಲ್ ಅಂತ ಅನ್ಸೋವರೆಗೂ ನಾನು ಟ್ರೈ ಮಾಡ್ತಾ ಇರಬೇಕು.
try.
ಆ್ಯಂಡ್ ಇಲ್ಲ ಇವರು ಇವ್ರ ಸಿನಿಮಾ ನಾವು ನೋಡ್ತೀವಿ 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 ಅಂತ ಜನರ ಪ್ರೀತಿ ಇರೋವರೆಗೂ ನಾನು ಆ್ಯಕ್ಟಿಂಗ್ ಕಂಟಿನ್ಯೂ ಮಾಡಬೇಕು ಅನ್ನೋ ನನಗೆ ತುಂಬ ಆಸೆ ಇದೆ.
Sir, ಫ್ಯಾಮಿಲಿಲಿ ಫಸ್ಟ್ ನೀನು ಆ್ಯಕ್ಟ್ ಮಾಡು ಅಂತ ಹೇಳಿದ್ದು ಫಸ್ಟ್ ಪರ್ಸನ್?
ನನಗೆ ಎಷ್ಟು ವರ್ಷದಿಂದ ಅಂತ ನೆನಪಿಲ್ಲ, ಬಹುಶಃ ನಮ್ಮ ಚಿಕ್ಕಮ್ಮ ಇರ್ಬೇಕು ಸರ್. ನಾನೆಲ್ಲೂ ಹೇಳ್ಕೊಂಡಿಲ್ಲ ಇದು, ಅವ್ರಿಗೂ ನೆನಪಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ.
Okay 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 okay
ಏ ನೀನು ಯಾಕೋ ಆ್ಯಕ್ಟ್ ಮಾಡಬಾರ್ದು ಅಂತ ನಮ್ಮ ಚಿಕ್ಕಮ್ಮ ಹೇಳಿದ್ರು ಸರ್. ಸರ್ ಬಹುಶಃ I think ಅವರೇ ಫಸ್ಟ್ ಅನಿಸುತ್ತೆ.
okay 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 ಚಿಕ್ಕಮ್ಮನೇ ಫಸ್ಟ್.
ಹಾಂ ಹೌದು
Yes, first motivate.
ಹೌದು ಹೌದು, ಮಾಡು, ಯಾಕೆ ಮಾಡಬಾರ್ದು, ಟ್ರೈ ಮಾಡು ಅಂತ ಅವರೇ ಫಸ್ಟ್ ಹೇಳಿದ್ರು Sir.
Okay ಓಕೆ ಏ super. Sir, Appu sir birthday ಬಂದಾಗ ಟಕ್ಕಂತ ಆ ಫುಲ್ ಡೇ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಸರ್?
ಸರ್ ಅವತ್ತೆಲ್ಲ ನಾವು ಸೆಲೆಬ್ರೇಷನ್ ಮೋಡಲ್ಲೇ ಇರ್ತೀವಿ ಸರ್.
ಹ್ಞೂ ಹ್ಞೂ
ಯಾಕಂದರೆ ನಮಗೆ ಬೇರೆ ಏನು ಯೋಚನೆ ಮಾಡೋಕ್ಕೆ ನಮ್ಮ ಆ ಅಭಿಮಾನಿ ಬಳಗ ಇದಲ್ಲ ಸರ್.
ಹ್ಞೂ ಹ್ಞೂ
ಯಾಕಂದರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾರಾದರೂ ಒಬ್ಬರು ಸಿಗ್ತಾರೆ, ಸಾಕಷ್ಟು ಈವೆಂಟ್ಸ್ ನಡೆಯುತ್ತೆ.
ಓಕೆ
ನಮ್ಮ ಪುಣ್ಯ ಜನ ನಮ್ಮನ್ನು ಇನ್ವೈಟ್ ಮಾಡ್ತಾರೆ, ನಾವು ಹೋಗಿ ಏನು ಹೇಳಿ ಈವೆಂಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಬರ್ತೀವಿ.
ಹ್ಞೂ ಹ್ಞೂ
ಆ ಪ್ರೀತಿ, ಆ ಎಕ್ಸೈಟ್ಮೆಂಟ್, ಅವ್ರ ಮೇಲಿನ ಅಭಿಮಾನ ಇದಲ್ಲ ಸರ್, ಅದು ಬೆಳೀತಾನೇ ಇದೆ, ಬೆಳೀತಾನೇ ಇದೆ.
ಹ್ಞೂ ಹ್ಞೂ
ಅವರಲ್ಲಿ ನಾವು ಈಗಲೂ ನಮ್ಮ ಮಾಮನ ನಾವು ನೋಡ್ತಾ ಇದೀವಿ, ಆ ಪ್ರೀತಿ ನಾವು ಇನ್ನೂ ನೋಡ್ತಾ ಇದೀವಿ ಸರ್.
ಸರ್, ಇಂಟರ್ನಲ್ಲಾಗಿ ಏನು ಅನಿಸ್ತಿರುತ್ತೆ ಸರ್? ಇದು ಎಕ್ಸ್ಟರ್ನಲ್, ಅವತ್ತು ನಿಮಗೆ ಸ್ಪೇಸೇ ಇರಲ್ಲ ನಿಮಗೆ, ನಿಮ್ಮ ಇಂಟರ್ನಲ್ ಇಂಟರ್ನಲ್ಲಾಗಿ ಎಲ್ಲೋ ಒಂಟಿತನದಲ್ಲಿ ಇದ್ದಾಗ ಏನು ಅನ್ಸುತ್ತೆ ಸರ್?
ಹಾಂ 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 ಸರ್, ಅವರು ನೆನಪುಗಳು ಕಾಡುತ್ತೆ. ಬಟ್ ಒಬ್ಬನೇ ಇದ್ದಾಗ್ಲೂ ಸರ್ ನಾವು ನೋಡ್ತೀವಲ್ಲ ಸರ್ ಜನನ್ನ, ಏನಯ್ಯ ಈ ಪ್ರೀತಿ, ಏನು ಆ ಸೆಲ್ಫ್ಲೆಸ್ ಲವ್ ಇದೆಯಲ್ಲ sir, selfless love, absolutely selfless love ಅದು.
ಹ್ಞೂ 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 selfless.
ಅವ್ರ ಮೇಲೆ ಆ ಪ್ರೀತಿ ಇದೆಯಲ್ಲ ಸರ್ ಜನಕ್ಕೆ, ಅದನ್ನು ನಾನು ನನ್ನೊಳಗೆ ನಾನು ಸಬಿತಾ ನಾನು ಹೋಗ್ತೀನಿ sir.
Okay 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 sir, ಇತ್ತೀಚೆಗೆ ಥಿಯೇಟ್ರಲ್ಲಿ ಯಾರು ಸಿನಿಮಾ ನೋಡಿದ್ರಿ
ಅಪ್ಪುನೇ ಸರ್, ಮೊನ್ನೆ ಫೋರ್ಟೀನ್ತ್ ಮಾರ್ಚ್.
ಮೊನ್ನೆ?
ಹೌದು ಹೌದು,
ಓಕೆ, ನಿಮಗೆ ಆ್ಯಕ್ಚುಲಿ ಫಸ್ಟ್ ರಿಲೀಸ್ ಆದಾಗ ನೋಡಿದ್ ನೋಡಿರ್ತೀರಾ, ಫಸ್ಟ್ ವೀಕ್ ನೋಡಿರ್ತೀರಾ, ಅದೇ ಫೀಲ್ ಇವಾಗಲೂ ಅನಿಸ್ತಾ sir?
ಖಂಡಿತ Hundred percent sir.
Okay,
ಅವತ್ತು ಬೇರೆ ಇತ್ತು, ಯಾಕಂದ್ರೆ ಸ್ವಲ್ಪ ಬೇರೆ ಇತ್ತು ಫಸ್ಟ್ ಸಿನಿಮಾ, ನನಗಿನ್ನೂ ನೆನಪಿದೆ.
ಹಾಂ, ಫಸ್ಟ್ ಸಿನಿಮಾ ಅವಾಗ ನೀವೇನು ಚಿಕ್ಕ ಹುಡುಗರು ಸ್ವಲ್ಪ.
ಹಾಂ ಹೌದು, ನಾನು ಸೆಕೆಂಡ್ ಪಿ ಯು ಸಿ, ನಾನು ರೀಸೆಂಟಾಗಿ ಯಾರಿಗೂ ಹೇಳ್ತಿದ್ದೆ, ಸೆಕೆಂಡ್ ಪಿ ಯು ಸಿ ನಂದು ಎಕ್ಸಾಮ್ ಮುಗ್ದಿತ್ತು.
ಓಕೆ ಓಕೆ
ಸಿ ಟಿ ಇನ್ನೂ ಸಿ ಟಿ ಎಕ್ಸಾಮ್ಗೆ ನಾನು ಕ್ಲಾಸಸ್ಸು ಅಟೆಂಡ್ ಮಾಡ್ತಾಯಿದ್ದೆ ಬೆಳಗ್ಗೆ ಬೇಗ.
ಹ್ಞೂ ಹ್ಞೂ
ಥ್ಯಾಂಕ್ಫುಲಿ ನಮಗೆ ಅರ್ಲಿ ಮಾರ್ನಿಂಗ್ ಬ್ಯಾಚ್ ಇತ್ತು ನಂದು, ಮುಗಿಸ್ಕೊಂಡು ಮಾರ್ನಿಂಗ್ ಶೋಗೆ ಹೋಗಿದ್ದು ನಾನು.
ಹ್ಞೂ
ಅವ್ರು ಡ್ಯಾನ್ಸ್ ಮಾಡಿದ್ದು, ಅವ್ರು ಜಿಮ್ನಾಸ್ಟಿಕ್ಸ್ ಮಾಡಿದ್ದೆಲ್ಲ ನಾವು ನೋಡ್ತಿದ್ವಿ ಮನೆಯಲ್ಲಿ.
ಹ್ಞೂ ಹ್ಞೂ
ಆದ್ರೂ ಸ್ಕ್ರೀನ್ ಮೇಲೆ ಆ ಫೈಟ್ಗಳು ನೋಡಿ ನನಗೆ ರೋಮಾಂಚನ ಆಗಿದ್ದು ನನಗೆ ಇನ್ನೂ ನೆನಪಿದೆ ಸರ್.
ಹ್ಞೂ ಹ್ಞೂ
ವಾವ್, ಏನು ಗುರು ಅದು, ಆ ಫೀಲಿಂಗ್ ನನಗಿನ್ನೂ ನೆನಪಿದೆ ಸರ್.
ಸರ್, ನೀವು ಮನೇಲಿ ಡಾಗ್ಸ್ ಸಾಕ್ತೀರಾ ಸರ್?
ಆ ಮುಂಚೆ ಇತ್ತು ಸರ್, ಈಗಿಲ್ಲ.
Okay okay
but ನಾನು ರಾಘ ಮಾಮನ ಮನೇಲಿದೆ, Appu ಮಾಮನ ಮನೇಲಿದೆ, ನನ್ನ ಕಸಿನ್ಸ್ ಮನೆಯಲ್ಲೆಲ್ಲ ಇದೆ.
okay okay
ಹೌದು.
okay okay sir, ನಿಮ್ಗೇನಾದ್ರು ದೇವರು ನಿಮ್ಮ ಮುಂದೆ ಪ್ರತ್ಯಕ್ಷ ಆಗಿ ನನ್ನ ಬಗ್ಗೆ ಏನಾದ್ರು ಹೇಳಿ ಅಂತ ಕೇಳಿದ್ರೆ ದೇವ್ರು ನಿಮ್ಮ ಬಗ್ಗೆ ಏನು ಹೇಳ್ಬೋದು ಸರ್?
ನನ್ನ ಬಗ್ಗೆನಾ ಸರ್?
ಹೌದು,
ಏ ಒಳ್ಳೆ ಹುಡುಗ ಅಂತ ಹೇಳ್ಬೋದು ಅನ್ನೋ ಒಂದು ಇದಿದೆ ಸರ್, ಎಕ್ಸ್ಪೆಕ್ಟೇಷನ್ ಇದೆ.
ಆ ಪ್ರಾಮಾಣಿಕತೆ ಇದೆ.
ಹಾಂ ಇದೆ ಸರ್, ಖಂಡಿತ.
ಓಕೆ ಓಕೆ,
ಅಂದರೆ ಗೊತ್ತಿಲ್ಲದೇನೋ ಗೊತ್ತಿದ್ದೋ ಒಂದೊಂದ್ಸಲಿ ಸಣ್ಣ ಪುಟ್ಟ ತಪ್ಪುಗಳು ಮಾಡೋದು ಇದ್ದೇ ಇದೆ.
ತಪ್ಪಾಗುತ್ತೆ ಸರ್, ಮನುಷ್ಯನ ಕಾಮನ್ ಎರರ್ ಅಲ್ವಾ ಸರ್? ಓಕೆ ಓಕೆ
ಹಾಂ ಹೌದು, ಬಟ್ ಆದಷ್ಟು ಅದನ್ನು ಕರೆಕ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು ಅನ್ನೋ ಒಂದು ನಾನು ಮನೋಭಾವನ ನಾನು ಬೆಳೆಸ್ಕೊಂಡಿದ್ದೀನಿ. ಬೆಳೆಸ್ಕೊಳ್ತಾ ಅವಾಗವಾಗ ಅದನ್ನು ಮತ್ತೆ ಬೆಳೆಸ್ಕೊಂಡು ಹೋಗ್ತೀನಿ ಸರ್. ನೀವು ಕೇಳಿದ್ಕೆ ಹೇಳ್ತೀನಿ, ಹೇಳಿ ಮತ್ತೆ ಅಗೇನ್ ಗೊತ್ತಿದೆ ಗೊತ್ತಿಲ್ಲದೇನೋ ನಾನು ಯಾರಿಗಾರು ಹರ್ಟ್ ಮಾಡಿದರೆ, ನನ್ನಿಂದ ಬೇಜಾರಾಗಿದ್ದರೆ ನನ್ನ ಅಪಾಲಜೀಸ್.
ಹ್ಞೂ
ನನಗೆ ಗೊತ್ತಾಗ್ಬಿಟ್ರೆ ಸರ್ ನಾನು ಗ್ಯಾರಂಟಿ ನಾನು ಅಪಾಲಜೈಸ್ ಮಾಡಿದೆ ನಾನು ಇರೋದೇ ಇಲ್ಲ ಸರ್.
ಸರ್, ಆ್ಯಕ್ಚುಲಿ ಬ್ಯೂಟಿಫುಲ್ ಥೆರಪಿ ಇದೆ ಆ್ಯಕ್ಚುಲಿ.
ಹಾಂ ಹೌದು ಹೌದು.
ಸಾರಿ ಅನ್ನೋದಿದೆ ಗೊತ್ತಾ, ಅಪಾಲೈಸ್ ಅನ್ನೋದು ಜಗತ್ತಲ್ಲಿರೋ ಅತ್ಯಂತ ಶ್ರೇಷ್ಠವಾದ ಥೆರಪಿ ಅಂತಿದೆ ಆ್ಯಕ್ಚುಲಿ.
ಒಂದೊಂದ್ಸಲಿ ಕೋಪಕ್ಕೆ ಆ ಟೈಮಿಗೆ ನಾವು ಏಯ್ ಹೇಳಲ್ಲ, ನಾ ಹೇಳ್ಬಾರ್ದು ಅಂತಿದ್ರು, ನಾವು ಕಾಮ್ ಆದ್ಮೇಲೆ ನಾವು ಯೋಚನೆ ಮಾಡ್ತೀವಲ್ಲ ಸರ್, ಅಯ್ಯೋ ಅವಾಗಲೇ ಹೇಳ್ಬಿಡ್ಬೇಕು ಅನ್ಸುತ್ತೆ, ಬಟ್ ಅದು ಹೇಳದೆ ಹೋಗ್ಬಾರ್ದು.
ಅಯ್ಯಯ್ಯೋ ಎಂಥ ಕೆಲಸ ಮಾಡ್ಬಿಟ್ಟೆ,
ಆಮೇಲೆ ಹೇಳ್ಬಿಟ್ರೆ ಎಲ್ಲ everything will be fine and all right.
normal. Yes sir, thank you sir. ಈ ಸೆಗ್ಮೆಂಟ್ ತುಂಬ ಚೆನ್ನಾಗಿ ಹೇಳಿದ್ರಿ.
Director ರೋಟಲ್ಲಿ love you, love you, love you, love you. Ah.